ನಮ್ ರೇಖಾ ಮೀನ್ ಮಾತಾಡಲ್ಲ, ಯಾಕಂತಂದ್ರೆ ಫುಲ್ driving ಅಲ್ಲಿ.
ನಾನೇನ್ ಮಾತಾಡ್ತೀನಿ.
ಹಾ, ಹಾಕೊಂಡ್ಲು ರಿವರ್ಸ್ಗೆ.
ಹಿಂದ್ಗಡೆ ಕಾಣಿಸುತ್ತೆ ಅವತ್ತು.
ಕೈ ಬೇರೆ ಮುದ್ರತಾ. driving ಕಲಿಯೋಣ ಅಂತ ಈ ಟೆನ್ಷನ್ ಅಲ್ಲಿ ಕಾರ್ ಕಲಿಬೇಕನ್ನಾಗತ್ತಮ್ಮ.
ಸ್ಕೂಟಿ
ಅಂದುಕೊಂಡಂಗೆಲ್ಲ ಜೀವನ ಸಾಗದು ಗೆಳೆಯ. ಎಲ್ಲಿ ಎಷ್ಟು ನೀಟಾಗಿ ಎದ್ದೇಳ್ತೈತೆ.
ಎಲ್ಲ ಒಂದೇ ಕಣಮ್ಮ.
ಎಷ್ಟು ಕಿಲೋಮೀಟರ್ ಒಬ್ಬರಿಗೆ ಅಣ್ಣ? ಹಾ, ಹತ್ತು ಕಿಲೋಮೀಟರ್. ಡ್ರೈವರ್ ಚೇಂಜ್. ಯಾರು ಕಲ್ತಿಲ್ಲ ಅಂತ ಹೋಗಿಲ್ವಾ ಇಪ್ಪತ್ತಿನಕ್ಕೆ?
ಮಾ ಮಾ ಏನ್ ಇಷ್ಟ ಬೇಗ ರೆಡಿ ಆಗಿದ್ಯಾ?
ಹಾ ಹಾ, ಸೋಮವಾರ ಅಲ್ವಾ, ಸ್ನಾನ ಮಾಡ್ಕೊಂಡಿದ್ದೀನಿ.
ಸೋಮವಾರ ಪೂಜೆ ಮಾಡ್ದೆ ಮತ್ತೆ
ಪೂಜೆ ಮಾಡಿಲ್ಲ,
ಮಾಡೋದ್ ಮತ್ತೆ ಮಾಡಿದ್ಯಾ? ಮಾಡ್ಬೇಕಿತ್ತು.
ನೀ ಬಂದ್ ಮಾಡ್ತೀಯ ಅಂತ. ಆತ ಶಟಕಾಕು.
ಓ ಆಡ್ತಿ ನೆಂದೋಗಿದ್ದೀನಿ ಎಲ್ಲ, ಶರ್ಟ್ ಎಲ್ಲ ನೆಂದೋಯ್ತು.
ಎಷ್ಟ್ ಮ್ಯಾಚ್ ಆಡ್ದೆ?
ಐದು ಮ್ಯಾಚ್ ಆಡಿದ್ದೆ, ನಾಲ್ಕು.
ಗೆದ್ದಿದ್ದು
ಹ್ಞೂ
ನಾಲ್ಕು ಗೆದ್ದ,
ಹ್ಞೂ ನಾಲ್ಕು ಗೆದ್ದೆ.
ಒಂದ್ ಸೋತೆ.
ಹಾ, ಒಂದ್ ಸೋತೆ ಫಸ್ಟ್ನೇ ಮ್ಯಾಚ್.
ಆ
ಫಸ್ಟ್ನೇ ಮ್ಯಾಚ್ ಸೋತೆ, ಫಸ್ಟ್ನೇ ಮ್ಯಾಚ್ ಸೋತೆ.
ಫಸ್ಟ್ನೇದ್ನೇ ಸೋತೆ, ಆಮೇಲೆ ಸೀರಿಯಸ್ ತಗೊಂಡ್ ಗೆದ್ದಿದ್ದೀಯ.
ಹಾ ಹಾ, ಎಲ್ಗಮ್ಮ ಹಿಂಗ್ ಹೊರಟಿದ್ಯಾ?
ಹ್ಮ್
ಎಲ್ಗಮ್ಮ?
ಮತ್ತೆ
ಹ್ಮ್
ಮತ್ತೆ
ಏನು
driving ಕಲಿಯೋಣ ಅಂತ,
ಸ್ಕೂಟಿ ಬರುತ್ತಲ್ಲ ನಿಂಗೆ, ಯಾಕೆ
ಕಾರ್ driving ಕಾರ್ ಕಲಿಯೋಣ ಅಂತ.
ಕಾರೇ ತಂದಿಲ್ಲಪ್ಪ, ಇನ್ನ ಕಾರ್ driving ಎಲ್ಲಿ ಹೋಗ್ತೀಯ? ಕಲ್ತಿದ್ದೆಲ್ಲ ಮರ್ತೋಗುತ್ತಷ್ಟೇ.
ಈಗ driving ಲೈಸೆನ್ಸ್ ಬೇಕಲ್ಲ, ಸ್ಕೂಟಿಗೆ ಮಾಡಿಸ್ಕೊಂಡ್ರೆ ವೇಸ್ಟ್, ಎರಡಕ್ಕೂ ಸೇರ್ ಮಾಡಿಸ್ಕೊಳಣ, ಕಲ್ತಂಗೂ ಆಗುತ್ತೆ ಅಂತ ಅನ್ಕಂಡಪ್ಪ. ಹಾ ಹ್ಞೂ
ಹಂಗೆ ಹಾ ಏನೋ ಮಾಡ್ಕ, ನಂಗೆ ಹಾಲು ಕೊಡು ಈಗ. ಮಾ ಬಾಯಿ ನೀರೇ ತೋರಿಸ್ತೀನಿ ನೋಡಿ ಗಿಕ್ಕ
ಎಲ್ಲಿ? ಏಯ್ ಏಯ್ ಏ ಏಯ್ ಸುಳ್ಳೇನ?
ನೋಡವ,
ಏ ನಿಜವಾಗ್ಲೂ ಇದಾಳ್ತಾ ಐತೆ ಯೋಗಿ.
ನೋಡಿ
ಏ ಎಷ್ಟು ಚೆನ್ನಾಗಿ ಏ ಸೂ ಇದು ಮಾಡ್ತಾ ಇದೀಯ ಡವ್ವ.
ನೋಡಿ ಹಿಂಗ್ ಇಟ್ಕೊಂತೀರ
ಹಾಂ ಮಾಡ್ತಾ ಇದೀಯಾ?
ನೋಡಿ ನಿಜ
ಎಲ್ಲಿ? ಏ ಎಷ್ಟು ನೀಟಾಗಿ ಎದ್ದೇಳ್ತೈತೆ, ನಿಜವಾಗ್ಲೂ ಎದ್ದೇಳ್ತೈತೆ ಯೋಗಿ.
ಊರವ ಹಿಂಗ್ ನೋಡಪ್ಪ.
ಹಾಂ ನಿಮ್ಮ ಅಪ್ಪಂಗೆ ತೋರಿಸ್ತೀನಿ ಬಾ, ಬಂದಾಗ ಮಹಾ ಪಾಯಿಂಟ್ ಮಾಡಿ ನಿನ್ನ ಮಗ ಇಲ್ಲಿ ನೀರು ಅವಂತಿಲ್ಲ ಒಂದು ಬೋರ್ ಕೊರ್ಸು ಅಂತ. ಈ ಕಾಯಿ ಒಡಕ್ಕೆ ಕೊಡು ನನಗೆ, ಬೇಕು ಅಲ್ಲಿ ಲೇಟ್ ಆಯ್ತು. ಹ್ಞೂ ನೋಡಿದೀನಿ ಬಾರಪ್ಪ, ಈಗ ಏನು ಮಾಡೋಣ ಈಗ?
ಹೆಣ್ಮಕ್ಳುಗಳು ಸೊಸೆಯಂದ್ರಾಗಲಿ ಹೆಣ್ಮಕ್ಳೇ ಆಗಲಿ ನಮ್ಮೂರಲ್ಲಿ ಏನಾದರೂ ಕಲಿತೀವಿ ಹೊಸ್ದಾಗಿ ಸಾಧನೆ ಮಾಡೋಕ್ಕೆ ಅನ್ನೋಕೆ ಹಿಂದಿನ ಕಾಲದ ಥರ ಏನು ಮದುವೆ ಆಗಿ ಬಂದಮೇಲೆ ನಾವು ಅದನ್ನು ಕಲಿಯೋಂಗಿಲ್ಲ ಇದನ್ನು ಕಲಿಯೋಂಗಿಲ್ಲ ಅನ್ನೋ ಹಾಗಿಲ್ಲ. ನಮ್ಮೂರಲ್ಲಿ ಎಲ್ಲದಕ್ಕೂ ಕೂಡ, ಅಂದರೆ ನಮ್ಮೂರಲ್ಲಿ ಅಂತಂದರೆ ಎಲ್ಲ ಊರುಗಳ ಕಡೆಯಲ್ಲೂ ಕೂಡ ಇದೆ ಅಂತ ಅಂದ್ಕೊತೀನಿ ಮೇ ಬಿ. ಆದರೆ ನಮ್ಮೂರಲ್ಲಿ ಸ್ವಲ್ಪ ನನಗೇನು ಅಂತ ಅಂದರೆ ನನ್ನ ತವ್ರ ಮನೆಗೆ ಹೋಲಿಸಿದ್ರೆ ಇಲ್ಲಿ ಸ್ವಲ್ಪ ಲೈಫ್ ಸ್ಟೈಲನ್ನು ಇತ್ತೀಚೆಗೆ ಅಂದರೆ ಅಪ್ಡೇಟ್ ಥರ ಎಲ್ಲ ಟೌನ್ಗಳಲ್ಲಿ ಯಾವ ರೀತಿ ಇರ್ತಾರೋ ಅದೇ ರೀತಿ ನಮ್ಮೂರಲ್ಲಿ ಇದೆ. ಒಂದು ಡ್ರೆಸ್ ಕೋಡ್ ಆಗಲಿ, ಅಯ್ಯೋ ಒಂದೊಂದು ಊರ ಕಡೆಯಲ್ಲಿ ನೈಟಿನೇ ಹಾಕ್ಬಾರ್ದು. ನಮ್ಮೂರಲ್ಲಿ ಮೊದಲು ಮೊದಲು ನೈಟಿನೇ ಹಾಕಿಸ್ತಾ ಇರಲಿಲ್ಲ ಬಂದು ಸೊಸೆದಿರಾಗಲಿ ಸೊಸೆದಿರ ಹತ್ರ ಅಷ್ಟು ಇದಿತ್ತು. ಆ ಥರ ಹೇಳಿದ್ದು. ನಮ್ಮೂರಲ್ಲಿ ಡ್ರೆಸ್ಸಿನ ಮೇಲಾಗಲಿ ಒಂದು ಕಲಿಯೋದ್ರ ಬಗ್ಗೆ ಆಗಲಿ ಎಲ್ಲದರಲ್ಲೂ ಕೂಡ ಫ್ರೀಡಮ್ ಇದೆ. ಇವಾಗೆಲ್ಲ ಈವನ್ನು ಎಲ್ಲ ಕೆಲಸದಲ್ಲೂ ಹೆಣ್ಮಕ್ಳು ಇರೋದ್ರಿಂದ ಕಾರ್ ಡ್ರೈವಿಂಗೇನು ಅಂತ ನಮ್ಮೂರಲ್ಲಿ ಕಲಿಯೋಕ್ಕೆ ಹೋಗೋದು ಎಲ್ಲರೂ ಕೂಡ ಕಲಿತಾ ಇದ್ದಾರೆ. ಹಾಗೆ ನಾನು ಕೂಡ ಕಾರ್ driving ಕಲಿಯೋಣ ಅಂತ ನಮ್ಮನೆಯವ್ರನ್ನ ಕೇಳೋಣ ಅಂತ ನನ್ನ ಮಗನ ಕೇಳಿದೆ. ಅವನೇ ಅವನು ಕೂಡ ಹೇಳಿದ್ದು ಒಂದು ಸರಿ ಸರಿ ಅಂತ ಅನ್ನಿಸ್ತು. ಆದರೂ ಕೂಡ ಹೋಗ್ತಾ ಇರೋದು ಯಾರು ಅಂತಂದರೆ ರೇಖಾ ಮತ್ತು ಗೀತಾ ಹೋಗ್ತಾ ಇದ್ದಾರೆ. ಅವ್ರ ಮನೇಲಿ ವೆಹಿಕಲ್ಗಳಿದೆ, ನಮ್ಮ ಮನೇಲಿ ಅಂದರೆ ಕಾರಿಲ್ಲ. ಆದ್ದರಿಂದ ಅವನು ಕೂಡ ಅಪ್ಪ ಹಿಂಗೆ ಅನ್ಬೋದು ಅಂತ ಅಂದ.
ಕೊಡುವೆ ನಾನು ನೋಡು ಊದ್ಕೆಂತ ಐತೆ.
ಮಾಡಿಕೊಡುವೆ.
ಪಲ್ಯ ಹಾಕ್ಯ
ಇಟ್ಸ್ ಊದ್ಕಡೆ.
ಈಗ, ಪಲ್ಯ ಹಾಕ್ಯ ನಾನು ಹೇಳ್ತೀನಿ ಅದು ಬೇಯ ಬೇಯ ಟೈಮ.
It's ಈ ಪಲ್ಯ ಐತೆ ಅದ್ ಕೈ ಅದು. ಇಟ್ಸ್ ಊದ್ಕಣೆ.
ತಟ್ಟೆ ಕೈಲಿ ಹಿಡ್ಕೊಂಡು ಹಾಕ್ಯ, ಬೀಳುತ್ತೆ.
ಇಟ್ಸ್ ಊದ್ಕಣೆ. ಇಟ್ಸ್ ಊದ್ಕಣೆ.
ಚೆಲ್ತು ಚೆಲ್ತು
ಎಲ್ಲಿ ಎಲ್ಲಿ ಕುಂತವ?
ಕೈ ತೆಗಿಲಿ ನೋಡಿ ಎಷ್ಟು ಚೆನ್ನಾಗಿ ಬೇ ಊದ್ಕೊಂತೈತೆ. ಎಷ್ಟು ಬೇಕಾ ಬೇಗ ಹಾಕ್ಯಾ. ಈ ಕಡೆಗೆ ಬಂದ್ಬಿಟ್ರೆ ನೀನು ನಂಗೆ ರೊಟ್ಟಿ ತೊಟ್ಟಕ್ಕೆ ಹಾಕೊಂಡ ಖಾರದ ಪಲ್ಯ.
ಹಾಕೊಂಡ್ ನಾನು. ಹಾ, ಅದು ಬೇಕಾ?
ಹಾ ಹ್ಞೂ ಬೇಕು.
ಅದು ಬೇಕಾ? ಹಾಕ ಹಾಕು, ರೊಟ್ಟಿ ಗಟ್ಟಿ ಮಾಡ್ದೆ ನೀನು. ನೋಡಲ್ಲಿ ಎಷ್ಟು ಗಟ್ಟಿ ಮಾಡಿದ್ದೀನಿ.
ಎಲ್ಲಿ ಗಟ್ಟಿ ಆಯ್ತು ಹೇಳಮ್ಮ, ಚೆನ್ನಾಗೈತೆ.
ಹಾಕಿ ಅಷ್ಟೊಂದು ಬೇಡ, ಅಷ್ಟೊಂದು ಬೇಡ, ಅಷ್ಟು ಅಷ್ಟು ಹೆಚ್ಚಾಗುತ್ತೆ ಕಣವ್ವ.
ಇನ್ನೊಂದ್ ರೊಟ್ಟಿ ತಾಣಲ್ವಾ, ಹೋಗು ಚೆನ್ನಾಗೈತೆ.
ಏ ಏ.
ಕುಂಬಳಕಾಯಿ ಪಲ್ಯಕ್ಕೆ ಮಾತ್ರ ಅಕ್ಕಿ ರೊಟ್ಟಿ ಬಿಟ್ರೆ ಯಾವುದು ಮ್ಯಾಚ್ ಆಗಲ್ಲ ಅಲ್ವೇನಾ? ಚಪಾತಿ ಇಷ್ಟವಾ? ದೋಸೆ? ಕುಂಬಳಕಾಯಿ ಪಲ್ಯ ದೋಸೆ, ದೋಸೆಗೂ ಚಂದ ಅಂತಾರೆ, ಚಪಾತಿಗೂ ಚಂದ ಅಂತಾರೆ.
ಹಾ.
ಆದ್ರೆ ನನಗ್ ಮಾತ್ರ ಅಕ್ಕಿ ರೊಟ್ಟಿಗೆ ಬಿಟ್ರೆ ಯಾವಕ್ಕೂ ಇಷ್ಟ ಆಗಲ್ಲ. ನೋಡಿದ್ರೆ ತಿನ್ಬೇಕು ಅನ್ನಿಸ್ತಾ ಐತೆ. ಟನ್ ಟಡಾಂಗ್.
ಏನ್ ಮಾಡ್ದೆ?
ನೀನ್ ಕೊಡಪ್ಪ.
ನೋಡ್, ನಮ್ಮ ಮುಂದೆ ನೀರ್ ಕೊಡಪ್ಪ, ಟಿವಿ ಹಾಕಪ್ಪ, ಟಿವಿ ಹಾಕಮ್ಮ. ಶಿವ ಶಿವ, ಇನ್ನು ಏನೇನ್ ನೋಡ್ಬೇಕು ಈ ಕಣ್ಣಲ್ಲಿ?
ಬೇಗ ಬೇಗ
ಬೇಯ್ತೈತೆ ಹೇಳಿ, ಬೇಯ್ದಲ್ಲೇ ಕೊಡ್ತಾರೆ ಅಂದ್ರಿ.
ಹಂಗೆ
ಸ್ಪೆಷಲ್.
ಹ್ಮ್ ನಾನ್ ನೀರ್ ಕೊಡಲ್ಲ, ಎತ್ ತಗೊಂಡ್ ಕುಡಿ.
ನಮ್ಮನೆಯವರು ತೋಟದಿಂದ ಬಂದರು. ನಮ್ಮ ಮಗ ಅಲ್ಲೇ ಶುರು ಮಾಡಿದ್ದ ಕೇಳೋಕ್ಕೆ. ತಿಂಡಿ ಎಲ್ಲ ರೆಡಿಯಾಗಿತ್ತಲ್ಲ, ಅವ್ನು ತಗೊಂಡೋಗಿ ಅಪ್ಪ ಅಮ್ಮ ಇವತ್ತು ಅಂತ ಹೇಳ್ತಾ ಇದ್ದ. ಅದಕ್ಕೋಸ್ಕರ ನಾನು ಕೇಳ್ತಾ ಇದ್ದೆ. ನಮ್ಮನೆಯವ್ರು ಏನು ಹೇಳ್ತಾರೆ ಅಂತ ನಿಮಗೆ ಅವ್ರ ಬಾಯಾರೇ ಕೇಳಿಸ್ಬಿಡ್ತೀನಿ. ನಾನು ಒಪ್ಕೊಂತಾರೆ, ಅವರೆಲ್ಲ ಹೋಗ್ತಾ ಇದ್ದಾರಲ್ಲ ಜೊತೆ ಸಿಗುತ್ತೆ ಅಂತ ಮೋಸ್ಟ್ಲಿ ಒಪ್ಕೊಂತಾರೆ ಅಂತ ಅಂದ್ಕೊಂಡಿದ್ದೀನಿ. ನನಗೂ ಕೂಡ ಈಗ ಗೊತ್ತಿಲ್ಲ ಏನು ಹೇಳ್ತಾರೆ ಅಂತ. ನಾವು ಬೇರೆ ವಿಷಯ ಮಾತಾಡ್ತಾ ಇದ್ವಿ. ತಿಂಡಿ ತೊಗೊಂಡು ಎಲ್ರಿಗೂ ಕೂಡ ಹೋಗೋಣ ಅಂತ ಟೈಮು ಅವರು ಮಧ್ಯಾಹ್ನ ಹೇಳಿದರು. ಅದಕ್ಕೋಸ್ಕರ ಬೇಗನೆ ಕೆಲಸ ಎಲ್ಲ ಮುಗಿಸ್ತಾ ಇದ್ದೀನಿ. ಯಾಕಂತಂದರೆ ರೆಡಿ ಆಗಬೇಕಲ್ಲ, ಟೈಮ್ ಇರೋದಿಲ್ಲ ಅಂತ ಹೇಳಿ. ನಾನು ಕೂಡ ಕಲಿತ್ರೆ ಉಪಯೋಗ ಆಗುತ್ತೆ ಅಂತ ಈಗ ಜೊತೆ ಇದೆ. ಆಮೇಲೆ driving ಲೈಸೆನ್ಸ್ ಕೂಡ ತಗೊಂಡಿರಲಿಲ್ಲ, ಅದಕ್ಕೋಸ್ಕರ ಬನ್ನಿ ಇವಾಗ ನಮ್ಮ ಮನೆಯವ್ರನ್ನ ಕೇಳ್ತೀನಿ ಏನಂತ ನೋಡೋಣ.
Ready, camera, action. Action.
ರೇ ರೇ
ಹೇಳು.
ಮತ್ತೆ
ಹ್ಞೂ
driving ಸ್ಕೂಲ್ ಹೋಗಿ driving ಕಲಿಯೋಣ ಅಂತ.
ಇದು ಯಾವ ಕಾರು?
ನಾನೇಯ
ಕಾರ್ ಐತಾ ನಿಮ್ಮಲ್ಲಿ? ಕಾರ್ ಐತಾ?
ಕಾರ್ ತಂದಾಗ ಹೋಗಿ ಕಲಿಯೋದ್ಕಿಂತ ಬೈ ಕಲ್ತಿದ್ರು ಹೊಡಿಬೋದಲ್ವ?
ಕಲ್ತು ಬಿಟ್ಟರೆ ಪ್ರಯೋಜನ ಆಗಲ್ಲ. ಕಾರ್ ಇದ್ದಾಗ ಕಲಿಬೇಕು.
ಹೆಂಗೆ ನಾವು ಹೆಂಗ
ಹ್ಞೂ ಅವಶ್ಯಕತೆ ಇದ್ದಾಗ ಮಾತ್ರ ಕಲಿಬೇಕು.
ಹೆಂಗೆ ನಾವು
ಮುಂಚೆ ಕಲಿತು ಕಾರ್ ತರೋಕ್ಕಿಂತ ಮುಂಚೆಗೆ
ನಾನು ಹೇಳ್ದೆ ತಾನೆ ಬೆಳಗ್ಗೆ ನಿಮಗೆ, ಹೇಳ್ದೆ ತಾನೆ ಬೆಳಗ್ಗೆ ನಿಮಗೆ. ಹಾ, ಮಾಡ್ತೀವಿ
ರೇಖಾ ಗೀತಾ ಹೋಗ್ತಾರೆ, ಅವ್ರ ಜೊತೆ ಸಿಗ್ತಾರೆ, ಕಲಿತೀನಿ ತಗೊಳ್ರಿ, ಆಮೇಲೆ ಹೊಡಿಬೋದು.
ಈಗ ಅವ್ರ ಮನೆ ಕಾರವ ಸರಿ ನಡೆಯುತ್ತಮ್ಮ, ನಮ್ಮ ಮನೆಗೆ ಆಯ್ತಾ?
ಆಯ್ತಾ?
ಹ್ಞೂ
ಈಗ ಎಲ್ಲರೂ ಕ ಹೊಡಿ driving ಲೈಸೆನ್ಸ್. ಈಗ ನೀನ್ ಲಾರಿಗೆಲ್ಲ ತಗೊಂಡಿದ್ದೀನಿ ಅಂತೀಯ, ನೀನೇನ್ ಲಾರಿ ಹೊಡಿತೀಯ? ಹಂಗೆ ಈಗ ಸ್ಕೂಟಿ ಹೊಡಿಬೇಕು.
ಕೊಟ್ಟು ಹೊಡಿತೈತೆ.
ಸ್ಕೂ ಅದೇ ನಾನು ಈಗ ಸ್ಕೂಟಿ ಬರುತ್ತಾ?
ಈಗ
ಸ್ಕೂಟಿ ಗುಬ್ಬಿಗೆ ಹೋಗ್ತೀನಿ ಅಂತಂದ್ರು ಲೈಸೆನ್ಸ್ ಇಲ್ಲ ಅಂತಾರ.
ಹ್ಮ್
ಅಕಸ್ಮಾತ್ ಇವಾಗ ಲೈಸೆನ್ಸ್ ಅದಕ್ಕೆ ಮಾಡ್ಸಕ್ ಹೋದ್ರೆ ಡಬಲ್ ಆಗುತ್ತಾ? ಮತ್ ನಾನ್ ಕಾರ್ ಕಲ್ತಾಗ
ಲೈಸೆನ್ಸ್ ಮಾಡ್ಕೊಂಡು ಡಬಲ್ ಎಂತಕ್ಕಾಗುತ್ತೆ? ನೀನ್ ಇದ್ದಿದೆ ಅದೇ ಹೇಳ್ತಾ ಇರೋದು.
ಈಗ ಬರೀ ಸ್ಕೂಟಿ ಮಾಡಿಸ್ಕೊಳಕ್ಕಾಗುತ್ತಾ?
ಟೂ ವೀಲ್ ಬೇಕಾದ್ರೆ ಮಾಡಿಸ್ಕ.
ಮಾಡ್ಸಂಗಿದ್ರೆ ಒಂದೇ ತರ ಮಾಡ್ಸಂತ.
ಬರೀ ಟೂ ವೀಲ್ ಮಾಡಿಸ್ಕೊಂಡ್ರೆ ಏನ್ ಪ್ರಯೋಜನ? ಆಮೇಲೆ ಈಗ ಏನಾರ ಕಾರ್ ತಂದ್ರೆ ಕಾರ್ ಕಲ್ತ್ರೆ ಯಾವಾಗ ಮತ್ತೆ ಡಬಲ್ ಚಾರ್ಜ್ ಆಗುತ್ತೆ.
ಹಾಂ, ಅದೇ
ಏ ಏನ್ ಎರಡು ದಿವಸ ಕಲ್ಸ್ಬಿಡ್ತೀಯ ಕಾರ್ನ?
ಅದಕ್ಕೂ ಬೇರೆ ಇದಕ್ಕೂ ಬೇರೆ ಚಾರ್ಜ್.
ಎಷ್ಟು ದಿವ್ಸ ಕಳಿಸ್ತಾರೆ?
ಎಷ್ಟು ದಿವಸ? ಇಪ್ಪತ್ತು ದಿವಸ.
ಹ್ಞೂ
ಹ್ಮ್
ಹ್ಮ್ ಇಪ್ಪತ್ತು ದಿವ್ಸ ಹೋಗೋದು, ಇಪ್ಪತ್ತು ದಿವ್ಸ ಹೋಗಿ ಲೈಸೆನ್ಸ್ ಕಾಣೋದು.
ಹ್ಮ್ ಇಪ್ಪತ್ತು ದಿವಸ ಹೋಗಿ ಎಂಟು ಸಾವಿರ ಕೊಡೋ ನಾ ಅಪ್ಪನ ತರ ಕಳ್ಸ್ಕೊಂಡ್ರೆ ಮೂರ್ ಸಾವಿರಕ್ಕೆ ಬರ್ತೈತಿ.
ಹಾಂ,
ಹ್ಞೂ
ಕಾರ್ ಬಂದಲ್ವಾ?
ಹಾ,
ಯಾಕಂದ್ರೆ ನಾವೇ ಕಲ್ತ್ಕೊಂಡ್ರೆ ಬರೀ ಮೂರು ಸಾವಿರ ರೂಪಾಯಿಗೆ ಲೈಸೆನ್ಸ್ ಕೊಡ್ತಾರೆ.
ಏ ಅವ್ರ ಕಲ್ತಂಗ
ಈಗ driving ಸ್ಕೂಲ್ಗೆಲ್ಲ ಚಾರ್ಜ್.
ಎಲ್ಲ ಒಂದೇ ಕಣಮ್ಮ.
ಏ ಈಗ ನಮ್ಮಲ್ಲಿ ಕಲಿಯಕ್ಕ ನಾವು ಜವಾಬ್ದಾರಿಯಾಗಿ ಕಲಿಯಲ್ಲ. ಭಯ ಬಂದ್ರೆ ಅವ್ರ ಹತ್ರ ಆದ್ರೆ ಭಯದಿಂದ ಕಲಿತೀವಿ.
ಬಾಯಿಂದ ಅಲ್ವಾ, ಪಕ್ಕದಲ್ಲಿ ಏನ್ ಅಡ್ವಾಂಟೇಜ್ ಅಂದ್ರೆ ಅವ್ರಿಗೆ ಪಕ್ಕದಲ್ಲಿ ಗೇರ್ ಎತ್ತಿಟ್ರೆ ಅವ್ರ ತಲೆ ಇರುತ್ತೆ, ಅದೊಂದೇ ಅಡ್ವಾಂಟೇಜ್ ಅವ್ರಿಗೆ.
ಹ್ಮ್, ಅದಕ್ಕೆ ಹಂಗ್ ಕಲಿಬೇಕು.
ಹಂಗ್ ಕಲಿದ್ರೆ ಏನಿಲ್ಲ ಪ್ರಯೋಜನ ಏನಿರುತ್ತೆ?
ಏ ಈಗ ಹೆಂಗ್ ಮಾಡೋಣ ಹೇಳಪ್ಪ, ಹೋಗೋಣ ಬೇಡ
ಏನಾರ ಮಾಡ್ತೇವೆ, ನಮ್ಗೆ ಇದಕ್ಕೂ ಸಂಬಂಧ ಇಲ್ಲ.
ಹ್ಞೂ
ಫೈನಲ್ ಆಗಿ ಹೇಳು.
ನಮ್ಮ ಮನೆಗೆ ವೆಹಿಕಲ್ ಬರೋ ತನಕ ಬೇಡ ಆ ಥರ. ಈಗ ನಾವು ವೆಹಿಕಲ್ ತಂದ ಮೇಲೆ ತಾನೇ ಅದು ಪ್ರಾಬ್ಲಮ್ ಶುರುವಾಗೋದು. ಅವಾಗ ಕಲಿಯೋದು ಬಿಡು ಅಲ್ವಾ?
ಏ ನಾನು ಊಂತಿ ಅಂತ ಬರ್ತೀನಿ ನಾನು ಬರ್ತೀನಿ ಅಂತ ಹೇಳಿದ್ದೀನಿ ಅವ್ರಿಗೆ.
ಹ್ಞೂ
ಹೋಗ್ನಪ್ಪ,
ಎಲ್ಲವ ಓ ನಿಮ್ಮ ಮನೆಯರೇನು ಏನ್ ಕೇಳಿದ್ರು ಇಲ್ಲ ಅನ್ನಲ್ಲ ಇಲ್ಲ ಅನ್ನಲ್ಲ ಅಂತಾರೆ. ನೀವು ನೋಡಿದ್ರೆ ಹಿಂಗೆ. ಈಗ ಹೋಗೋದ ಬೇಡ, ಇನ್ನೊಂದ್ಸತಿ ಹೇಳ್ಬಿಡು.
ಏನಾರ ಮಾಡ್ತೇಳ್ರಿ,
ಹೇಳ್ರಿ.
ಏನಾರ ಮಾಡ್ತೇವೆ.
ನಿನ್ನ ಮನಸ್ಸಿಗೆ ಹೆಂಗೆ ಅನ್ಸುತ್ತೆ ಹಂಗೆ ಮಾಡ್ತಾರೆ, ನಾವೇನು ಹೇಳಲ್ಲ.
ಅಂದುಕೊಂಡಂಗೆಲ್ಲ ಜೀವನ ಸಾಗದು ಗೆಳೆಯ, ವಿಧಿಯ ಆಟ. ಬ್ರಹ್ಮ ಗೀಚಿದ ಬರಹಕ್ಕೆ ಮುಂದಾಲೋಚನೆ ಇಲ್ಲ. ಯಾಕೆ ಹಾಡು ಹೇಳ್ತಾ ಇದ್ದೀನಿ ಅಂದರೆ, ನಾನು ಅಂದ್ಕೊಂಡಿದ್ದೇ ಒಂದು, ಇವತ್ತು ಕಾರ್ driving ಹೋಗ್ತೀನಿ ಅಂತ ಖುಷಿಯಾಗಿದ್ದೆ. ನಮ್ಮ ಮನೇಲಿ ಬೇಡ ಅಂತ ಅಂದ್ರು. ನಾನು ಆಲ್ರೆಡಿ ಎಲ್ಲ ರೆಡಿಯಾಗಿದ್ದೆ. ಅಂದರೆ ಹನ್ನೆರಡು ಎರಡು ಗಂಟೆ ಹಂಗೆ ಹೋಗೋಣ ಅಂದಿದ್ರು. ಬೇಡ ಅಂತವ್ರೆ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ನೋಡೋಣ, ಇವತ್ತು ಹೋಗೋದು ಹೋಗ್ತೀನಿ. ಅವರಿಬ್ರು ಹೇಗಿದ್ರು ಹೋಗ್ತಾವ್ರಲ್ಲ, ಅಷ್ಟೊತ್ತಿಗೆ ಏನಾದರೂ ನಮ್ಮ ಮನೆಯವ್ರ ಮನಸ್ಸು ಚೇಂಜ್ ಆಗುತ್ತೇನೋ. ಪೂಜೆ ಆಗಿರಲಿಲ್ಲ, ನನ್ನ ಮಗನ ಕೈಲಿ ಪೂಜೆ ಮಾಡ್ಸೋಕ್ಕೆ ಒಂದ್ಸಲ ತಿಂಡಿ ಎಲ್ಲ ತಿಂದ್ವಲ್ಲ, ನೆಲ ಒರೆಸ್ಬಿಡ್ತೀನಿ ಲೈಟಾಗಿ. ಟೈಮಲ್ಲೇ ಆಲ್ರೆಡಿ ಹತ್ತೂವರೆ ಹನ್ನೊಂದು ಗಂಟೆ. ಎಲ್ಲ ಕೆಲಸ ಮುಗಿಸಿ ರೆಡಿ ಆಗೋದು ಹಾಕ್ತೀನಿ. driving ಸ್ಕೂಲ್ದು ಏನಾದ ಕತೆ ಅಂತ ಮುಂದೆ ಹೋಗ್ತಾ ಹೋಗ್ತಾ ಶೇರ್ ಮಾಡ್ತೀನಿ.
ಮನೆ ಹತ್ರ ತಿಂಡಿ ಮತ್ತು ಅಡುಗೆನೂ ಕೂಡ ಮುಗಿಸಿ ಪೂಜೆ ಎಲ್ಲ ಮಾಡಿ ನಾವು ಬಂದಿದ್ದು ನಿಟ್ಟೂರಿಗೆ, ಅಂದರೆ ಡೈ driving ಕ್ಲಾಸ್ಗೆ. ಇದೇನು ಅವ್ರ ಮನೆಯವ್ರು ಬೇಡ ಅಂದರೂ ಕೂಡ driving ಕ್ಲಾಸಿಗೆ ಬಂದುಬಿಟ್ಟಿದ್ದಾರೆ ಅಂತ ಅಂದ್ಕೊತಾ ಇದ್ದೀರಾ. ಮತ್ತು ರೇಖಾ ಮತ್ತು ಗೀತಾ ಅಲ್ಲಿ ಆಲ್ರೆಡಿ ಒಂದು ಮೂರು ದಿನದ ಹಿಂದಲೇ ಬಂದು ಕಲಿತಾ ಇದ್ದರು. ನಾನು ಇವತ್ತು ಬರೋಣ ಕೇಳ್ಕೊಂಡು ಪರ್ಮಿಷನ್ ತೊಗೊಂಡು ಅಂದ್ಕೊಂಡು ನಮ್ಮ ಮನೆಯವ್ರಿಗೆ ಕೇಳಿದೆ. ನಮ್ಮ ಮನೆಯವ್ರು ಯಾಕೋ ಒಂದು ಮನಸ್ಸಿಂದ ಊಂದಿಲ್ಲ, ಆದರೂ ಕೂಡ ಬಂದಿದ್ದೀನಿ. ಯಾಕತ್ತಾ ಅವರು ಎರಡು ಮೂರು ದಿನದಿಂದ ಬಂದಿದ್ದರು, ಏನು ಅಡುಗೆ ಕಲ್ತಿದ್ದಾರೆ ಅಂದರೆ ಕಾರ್ driving ಸುಲಭನ, ಅದನ್ನು ನೋಡ್ದಂಗೂ ಆಗುತ್ತೆ ಅಂತ ಹೇಳಿ ಅವ್ರ ಜೊತೆ ಬಂದೆ.
ಇವಾಗ ರೇಖಾ ಫಸ್ಟು ಕಾರನ್ನು ಶುರು ಡ್ರೈವ್ ಮಾಡೋಕ್ಕೆ ಶುರು ಮಾಡ್ತಾಯಿದ್ದಾಳೆ. ಅವರು ಎಲ್ಲಿಂದ ಆನ್ ಸ್ಪಾಟ್ ಎಲ್ಲಿರ್ತಾರೋ ಟೌನ್ ಒಳಗಡೆ ಹಾಗೆ ಹೀಗೆ ಅನ್ನೋದಿಲ್ಲ. ಅವ್ರದ್ದು ಆಫ್ ಅಂದರೆ ಅವ್ರದ್ದು ಎಲ್ಲಿಂದ driving ಕ್ಲಾಸ್ ಇರುತ್ತೋ ಅಲ್ಲಿಂದಲೇ ಅವ್ರ ಕಡೆ ಅವ್ರ ಕೈಗೆ ಕೊಟ್ಬಿಡ್ತಾರೆ. ನನಗಿನ್ನೂ ಹೊಸ್ತಲ್ವ, ಅದಕ್ಕೆ ಇಲ್ಲೇ ಕೊಟ್ರಾ, ಆಚೆ ಹೋದಾಗ ಕೊಡಲಿಲ್ಲ ಅಂತ ನಾನೇ ಕೂಡ ಟೆನ್ಷನ್ ಮಾಡ್ತಾಯಿದ್ದೆ. ಈ ವಿಡಿಯೋ ಶುರು ಮಾಡೋದಕ್ಕೂ ಮುಂಚೆ ನಮ್ಮ ವ್ಯೂವರ್ಸ್ಗಳನ್ನ ಒಂದು ಪ್ರಶ್ನೆಯನ್ನು ಕೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೇನಂತಂದರೆ, ಬೆಳಗ್ಗೆ ತಾನೇ ಒಂದು ವಿಡಿಯೋ ನೋಡಿದೆ ಇಬ್ರದ್ದು. ಒಂದು ಸೀರೆ ಮಾತಿಗೆ ಯೂಟ್ಯೂಬರ್ ಇಬ್ಬರು ಕೂಡ ಏನೋ ಜಗಳ ಮಾಡ್ಕೊಂಡಿದ್ದಾರೆ. ಒಬ್ಬ ಯೂಟ್ಯೂಬರ್ ಹತ್ರದಿಂದ ತರಿಸ್ಕೊಂಡಿದ್ದಾರೆ, ಅದೇನೋ ಡ್ಯಾಮೇಜ್ ಬಂದಿತ್ತಂತೆ. ಇನ್ನೊಬ್ರು ಯೂಟ್ಯೂಬರು ಅದು ಡ್ಯಾಮೇಜ್ ಬಂದಿದೆ ವಾಪಸ್ ತಗೊಳ್ರಿ ಅಂದ್ರೇನೋ ಅದು ತಗೊಳಲ್ಲ ಅಂತಲೋ ಏನೋ, ಅದು ಸರಿಯಾಗಿ ನಾನು ಪೂರ್ತಿ ಎರಡು ವಿಡಿಯೋನ ನೋಡಲಿಲ್ಲ. ಒಟ್ಟಿನಲ್ಲಿ ಜಗಳ ಯಾಕೆ ನೋಡಿದೆ ಅಂತ ಅಂದರೆ ಅದು ಅಷ್ಟು ವೈರಲ್ ಆಗಿದೆ ವಿಡಿಯೋ. ಅವರು ಬೇರೆ ಯಾವ ವಿಡಿಯೋನೂ ಕೂಡ ಅಷ್ಟು ವೈರಲ್ ಆಗಿಲ್ಲ. ಈ ಜಗಳದ ವಿಡಿಯೋ ಇಬ್ಬರಿಗೂ ಕೂಡ ವೈರಲ್ ಆಗಿದೆ. ನನಗೊಂದು ಅರ್ಥ ಆಗಿದ್ದೇನು ಅಂತ ಅಂದರೆ, ನಿಮ್ಮ ಕಣ್ಣಿಗೆ ನಾವು ಬೀಳಬೇಕು ಅಂತಂದರೆ ಏನಾದರೂ ಆ ಥರದ್ದು ಮಾಡ್ಕೊಬೇಕು, ಮಸಾಲ ಇರೋ ಅಂಥದ್ದು ಅಂತ ಅನ್ನಿಸ್ತು. ಇಲ್ಲ ಅಂದರೆ ನಾವು ನಿಮಗೆ ಕಣ್ಣಿಗೆ ಕಾಣಲ್ಲ ಅಂತ. ಆ ವಿಡಿಯೋ ನೋಡಿದ ಮೇಲೆ ನನಗೆ ನಗು ಕೂಡ ಬಂತು. ಅದಕ್ಕೋಸ್ಕರ ಚಿಕ್ಕದಾಗಿ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಅಷ್ಟೇ. ನನಗೆ ನನ್ನ ವಿಡಿಯೋಗಳನ್ನೂ ಕೂಡ ಸಪೋರ್ಟ್ ಮಾಡಿ. ನನ್ನ ಹಳ್ಳಿ ವಿಡಿಯೋಗಳು, ವ್ಲಾಗ್ಗಳನ್ನ ಶೇರ್ ಮಾಡ್ತಾ ಇರ್ತೀನಿ. ನನ್ನ ವಿಡಿಯೋಗಳಲ್ಲೂ ಕೂಡ ನಿಮಗೆ ಎಂಟರ್ಟೈನ್ಮೆಂಟ್ ಇರುತ್ತೆ, ಯೂಸ್ಫುಲ್ ಆಗಿರ್ತಕ್ಕಂಥ ಮಾಹಿತಿನೂ ಕೂಡ ಕೊಡ್ತಾ ಇರ್ತೀನಿ. ಅದಕ್ಕೋಸ್ಕರ ಆ ರೀತಿ ಹೇಳಿದೆ. ಇವಾಗ ಕಾರ್ driving ಶುರುವಾಯಿತು. ಇದು ಎಷ್ಟು ಕಿಲೋಮೀಟ್ರು, ಎಷ್ಟು ದಿನ, ಅಮೌಂಟ್ ಎಷ್ಟು ತಗೊತಾರೆ, ಅದನ್ನೆಲ್ಲ ನಾನು ಈ ಕಾರ್ ಒಳಗಡೆ driving ಮುಗಿಯೋದ್ರೊಳಗಡೆ, ಅಂದರೆ ಇಪ್ಪತ್ತು ಕಿಲೋಮೀಟ್ರ್ ಹತ್ತು ಕಿಲೋಮೀಟ್ರು ಒಬ್ಬರು ಅಂತ ಹೇಳ್ತಾಯಿದ್ರು. ಹತ್ತು ಕಿಲೋಮೀಟ್ರು ಹೋಗಿ ಹತ್ತು ಕಿಲೋಮೀಟ್ರು ಬಂದರೆ ಇಪ್ಪತ್ತು ಕಿಲೋಮೀಟ್ರು ಇಬ್ರದ್ದು ಕಂಪ್ಲೀಟ್ ಆಗುತ್ತೆ ಅಂತ. ಅದೇನು ಅಂತ ನೋಡೋಣ. ಅವರು ಸರ್ ಇದ್ದಾರೆ, ಅಂದರೆ driving ಸರು, ಅವ್ರ ಹತ್ರ ಮಾತಾಡ್ತಾ ಫುಲ್ ಡೀಟೇಲನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ಶುರು ಮಾಡೋಣ.
ಬರ್ಬೇಕಾರ ನೀನಾ? ಎಷ್ಟ್ ಕಿಲೋಮೀಟರ್ ಒಬ್ಬರಿಗೆ ಅಣ್ಣ?
ಎಂಟು ಕಿಲೋಮೀಟ್ರ್, ಹತ್ತು ಕಿಲೋಮೀಟ್ರ್.
ಹಾ, ಹತ್ ಕಿಲೋಮೀಟ್ರು. ಹತ್ ಕಿಲೋಮೀಟ್ರು ಇಪ್ಪತ್ ದಿನ ಪ್ಲಸ್ driving ಲೈಸೆನ್ಸ್.
ಹಾಂ, ಬೈಕಿಂದು ಕಾರಿಂದು ಎರಡು ಸರ್.
ಬೈಕಿಂದು ಕಾರಿಂದು ಎರಡು ಸೇರಿ ಎಷ್ಟು ತಗೊಂತೀರ ಅಮೌಂಟು?
ಎಂಟೂವರೆ.
ಎಂಟೂವರೆ. ಸರಿ ಸರಿ. ಈಗ ಹೋಗೋದು ಹತ್ತು ಕಿಲೋಮೀಟರ್ ಆಗುತ್ತೆ ಅಲ್ಲಿಂದ ನೀನಾ?
ಹ್ಮ್.
ನೀನಿಂದ ಫಾಸ್ಟಾ?
ಇಲ್ಲ,
ನೀನೇ ಸ್ಲೋನಾ?
ಯಾ ಅಷ್ಟೇ ಓಡಿಸ್ತೀನಿ ಈಗ. ಅವಳು ಎಷ್ಟು ಓಡಿಸ್ತಾವಳು ಅಷ್ಟೇ ನಾನು.
ಹಾ.
ಒಂಚೂರು ರೋಡ್ ಫ್ರೀ ಇದ್ರೆ ಇನ್ನೊಂಚೂರು ಇನ್ನೊಂದು ಹತ್ತು ಅರವತ್ತಕ್ಕೆ ಹೋಗ್ತೀವಿ.
ಇವಳು ಎಷ್ಟ್ರಾಗ ಹೋಗ್ತಾವಳೆ?
ನಲ್ವತ್ತರಲ್ಲಿ ಹೋಗ್ತೀವಿ.
ನಲ್ವತ್ತರಲ್ಲಿ ಹೋಗ್ತಾವಳ.
ನಲವತ್ತೈದು.
ಅಲ್ಲ ಅಲ್ಲ
ಸಾಕ್ ಸಾಕ್, ಇಲ್ಲಿ ಕುದುರೆ ಐತೆ ನೋಡ್, ಫುಲ್ ಕುದುರೆ.
ಹಾಂ,
ಏಯ್, ಯಾಕೆ
ಚೇಂಜ್ ಮಾಡಿ, ಬ್ರೇಕ್ ಬಿಡಿ, ಬ್ರೇಕ್ ಬಿಡಿ, ಬ್ರೇಕ್ ಬಿಡಿ, ಚೇಂಜ್ ಮಾಡಿ, ಸೆಕೆಂಡ್ ಹಾಕಿ.
ಯಾರ ಪಕ್ಕದಲ್ಲಿ ಬಂದ್ರೆ
ಯಾಕಲ್ಲ ಸೆಕೆಂಡ್ ಗೇರಿಗೆ ಹಾಕ್ಬೇಕಾಯ್ತು ಮೊದ್ಲು ಅನ್ಸುತ್ತೆ.
ಇಲ್ಲ,
ಮಾತಿಂಗ.
ಹ್ಮ್.
ಸ್ಲೋ ಮಾಡಿ ಸೆಕೆಂಡ್ ಹಾಕಿ.
ಆಮೇಲೆ ಫಸ್ಟ್ ಹಿಂದೆಗಡೆ ಬರ್ತಿರೋರು ಕನ್ಫ್ಯೂಸ್, ತಾತ ಎಲ್ಲ ಹೋಗ್ಬೇಕು ಹೇಳೀಗ.
ಅಂತ ತಾತ ಎಲ್ಲೋಗ್ಬೇಕು
ಅದು ಹೋದ್ರೆ
ಅದೇ
ರೇಖಾ, ಹಿಂಗ ಆಡ್ಸಿ ತಾತ ಎಲ್ಲಿ ಹೋಗ್ಬೇಕು ನಿನ್ ಮಗ ಹೇಳ್ತಾನ.
ಅದಕ್ಕೆ ಅಲ್ಲಿ
ಅಲ್ಲೇ ಗಾಬರಿ ನಿಂತ್ಕೊಂಡ್ಬಿಡ್ತಾ.
ಈ ಕಡೆ ಅಲ್ಲೇ ಐತಲ್ಲ, ಆ ಕಡೆ ನೀರು ಕರೋದು.
ಅಲ್ಲ ಐತಲ್ಲ, ಆ ಕಡೆನೆ ಹೋಗು.
ಈ ಕಡೆ ಅಲ್ಲೇ ಐತಲ್ಲ, ಆ ಕಡೆ ನೀರು ಕರೋದು ಸ್ವಲ್ಪ.
ಹಾ.
ಬೈಕಿಗೆ ಏನು ಹೋಗುತ್ತಲ್ಲ.
ಸರಿ ಸರಿ.
ಇಲ್ಲಿಂದ ರೋಡ್ ಚೆನ್ನಾಗಿದೆ,
ಅಲ್ಲಿ ಸಿಕ್ಕಾಬಟ್ಟೆ ಗುದ್ರ.
ಇಲ್ಲಿಂದ ಚೆನ್ನಾಗಿದೆ ರೋಡ್.
ಹ್ಮ್ ನಾನ್ ಕಲಿಯೋದೇನಾದ್ರು ಕಷ್ಟನ? ನನ್ ನೋಡಕ್ಕೆ ಭಯ ಆಕ್ಕೈತಿ ಓಡ್ಸದ. ಕಲಿಬೋದೇನ್ ಇವಾಗೆ?
ಕಲಿಬೋದು.
ಅಲ್ಲಿ ಕೂತ್ಕೊಂಡ್ರೆ ಅಲ್ಲ, ಅಲ್ಲಿ ಅಲ್ಲಿ ಕೂತ್ಕೊಂಡ್ರೆ ಭಯ, ಇಲ್ಲಿ ಕೂತ್ಕೊಂಡ್ರೆ ಕಾನ್ಫಿಡೆನ್ಸ್ ಬರುತ್ತೆ.
ಶುರು ಮಾಡೋಣ. ಆ ಹಾ, ಕಾನ್ಫಿಡೆನ್ಸ್ ಬರುತ್ತಾ? ಅಯ್ಯೋ ನಮ್
ಸ್ಟೇರಿಂಗ್ ಹಿಡ್ಕೊಂಡ್ರೆ ನಮಗೆ ಗ್ಯಾರಂಟಿ ಬರುತ್ತೆ ಅವಾಗ.
ಹ್ಮ್ ಭಯದ ಜೊತೆ ಧೈರ್ಯನೂ ಬರುತ್ತೆ.
ನಂಗೆ ಫಸ್ಟ್ ಡೇ ಹಂಗ ಅನ್ನಿಸ್ತು, ಓ ಪರವಾಗಿಲ್ಲ ಕಲಿಬೋದು ಅಂತ.
ಹೌದಾ? ಕಲಿಬಹುದು ಅಂತಲ್ಲ.
ಹಾ,
ಸಾರಿ, ಹೊಡಿಬೇಕಾದ್ರೆ ಒಂದ್ ಕೈ ಅದ್ರ ಮೇಲೆ ಇಟ್ಕೊಂಡು ಒಂದ್ ಕೈಲೇ ಸ್ಟೇರಿಂಗ್ ಆಡಿಸ್ತಾರೆ.
ಆಮೇಲೆ ಜೋ ಹಿಂಗೆ ಗೇರಿಂಗ್ ಈ ತರ ಇಟ್ಕೊಂಡಿರ್ತಾರಲ್ಲ
ಇನ್ನು ಆ ಮಟ್ಟಿ ಕಲಿಯಕ್ಕೆ ಟೈಮ್ ಬೇಕು.
ಸ್ಟೇರಿಂಗ್ ಯೂಸ್ ಐತೆ
ನೀವು ಇದನ್ನ ಇಟ್ಕೊಂಡಿದ್ರಲ್ಲ, ಒಂದ್ ಹತ್ತು ದಿವಸ ಇದ್ರಲ್ಲಿ, ಒಂದ್ ಹತ್ತು ದಿವಸ ಗೇರ್ ಕಾರು, ಅದೇ ಒಂದೇ ಒಂದ್ ಗೇರಿಂದಲ್ಲಿ ಕಲಿಸ್ಬೇಕಾಗಿತ್ತು.
ಏನೊಂದು ಹಂಗಾರೆ
ಅಂದ್ರೆ
ಅಂದ್ರೆ ಈಗ ಇವ್ರು ಏನೋ ಅಪ್ಲೈ ಮಾ ಆಪರೇಟ್ ಮಾಡ್ಬೋದು ಆತರ ಐತೆ ಅಂತಾರಲ್ಲಿ.
ಈಗ ಅವ್ರು ಮಾಡ್ತಾ ಇಲ್ಲ.
ಏನು ಯೂಸ್ ಮಾಡ್ತಿಲ್ಲ ಈಗ.
ಅಲ್ಲ, ಇರುತ್ತಲ್ವಾ ಆಪ್ಷನ್ ಆತರ ಇರ್ದಂಗೆ ಒಂದೇ ಸತಿ
ಹಾ, ಅಂತ ಗಾಡಿಗಳು ಮಡಗಿಲ್ಲ ಅನ್ಕೋ, ಪರ್ಮಿಷನ್ ಕೊಡಲ್ಲ ನಮಗೆ.
ಹಂಗೆ ಹಂಗ್
ಕೊಡಲ್ವಾ ಪರ್ಮಿಷನ್?
ಪರ್ಮಿಷನ್ ಇಲ್ಲ, ಆಟೋ ಆಟೋ ಇದ್ರೆ ಪರ್ಮಿಷನ್ ಕೊಡಲ್ಲ ಹಂಗೆ.
ಹೌದಾ? ಆತರ ಆತರ
ಡಬಲ್ ಕ್ಲಚ್ ಇರ್ಬೇಕು, ಡಬಲ್ ಕ್ಲಚ್ ಇರ್ಬೇಕಿದ್ರೆ ಕೊಡೋದು, ಹಂಗೆ ಕೊಡಲ್ಲ.
ಆ
ಅವ್ರು ಹೇಳ್ತಿರೋದು ಈ ಕ್ಲಚ್ ಇಲ್ದೆ ಬೇರೆ ವೆಹಿಕಲ್ ಕೊಟ್ಟು
ಹಾ, ಬೇರೆ ವೆಹಿಕಲ್, ಮಾಮೂಲಿ ವೆಹಿಕಲ್ಗಳಲ್ಲಿ ಹತ್ತು ದಿವಸ, ಇವೊಂದ್ ಹತ್ತು ದಿವಸ ಕಲ್ಸಿದ್
ಹಾ, ಅವೊಂದ್ ಹತ್ತು ದಿನ ಹೊಡ್ದೆ ಅವ್ರ ಧೈರ್ಯ ಬೇಕಲ್ಲ.
ನಮ್ಗೆ ಇರ್ಬೇಕಲ್ಲ.
ನಿಮ್ಗ್ ಧೈರ್ಯ ಅದೇ ಇವ್ರಿಗೆ ಇಲ್ಲೇ ಅನುಭವ ಆಗ್ಬಿಡೋದು ಅಂತ ನಾನು.
ಅದು ಇರುತ್ತೆ, ಬಟ್ ನಾವು ಟೆನ್ ಡೇಸ್ ಅಲ್ಲಿ ಅಪ್ಲೈ ಮಾಡಲ್ಲ.
ಹಾ
ತೀರಾ ಎಮರ್ಜೆನ್ಸಿ ಅವ್ರು ಹಾಕ್ಲಿಲ್ಲ ಅಂದ್ರೆ ಹಾಕಕ್ ಬೇಕಲ್ವಾ?
ಹಾ
ಇಲ್ಲ ಅಂದ್ರೆ ಯಾರೋ ಕುತ್ಕೊಂಡು ಹೋಗ್ತಾರೆ ರಸ್ತೆ ಮೇಲೆ.
ಆ, ಸರಿ ಸರಿ, ನಾನ್ ಹಂಗ ಅಂದ್ಕೊಂಡೆ ಒಂದ್ ಹತ್ತು ದಿವಸ ಅದ್ರಲ್ಲಿ, ಒಂದ್ ಹತ್ತು ದಿವಸ ಇದ್ರಲ್ಲಿ ಕೊಟ್ಟು.
ಟೆನ್ ಡೇಸ್ ಆದಾಗ ಹೇಳ್ಕೊಟ್ಟು ಆಮೇಲೆ ಕಂಪ್ಲೀಟ್ ಬಿಟ್ಟಿರ್ತೀವಿ ನಾವು.
ಹಾ ಹಾ
ಟೆನ್ ಡೇಸ್ ಆಮೇಲೆ ಹೇಳ್ತಿರ್ತೀವಿ ಅಷ್ಟೇನೆ. ತೀರಾ ಅಪ್ಲೈ ಮಾಡ್ಲಿಲ್ಲ ನಮ್ಗೆ ಅಪ್ಲೈ ಮಾಡಕ್ ಬೇಕು ತಾನೆ, ಇಲ್ಲ ನಮ್ಗೆ ಇದು ಮಾಡೋಕ್ಕಾಗುತ್ತೆ.
ಹಾ ಹಾ
ಕೆಲವರು ಕಲ್ತಿರ್ತಾರಲ್ವ, ಅವರು ಗಾಬರಿ ಆಗ್ಬಿಡ್ತಾರೆ.
ಹಾ ಏನ್ ಇಷ್ಟು ದಿ ಇಷ್ಟ ತರ ಒಂದ್ ಇಪ್ಪತ್ ದಿನ ಕಲಿತ್ರ ಅದ್ನ ಆರಾಮಾಗಿ ಹೊಡಿತಾರ?
ಕೆಲವು ಟೈಮಲ್ಲಿ ಗಾಬರಿ ಆಗ್ಬಿಡ್ತಾರೆ. ಸರ್ ನೋಡಿಸ್ತಾರೆ ನೋಡ್ರಿ, ಏನು ಯೂಸ್ ಮಾಡ್ತಾ ಇಲ್ಲ, ಸುಮ್ಮನೆ ಕೂತ್ಕೊಂಡಿದ್ದೀನಿ ಅಷ್ಟೇ.
ಆ ಕೂಕೊಂಡಿದ್ದೀರ, ಸರಿ. ಹಂಗಾರೆ ಧೈರ್ಯವಾಗಿ ಹೋಗ್ಬೋದೇನೋ ಇವ್ರ ಜೊತೆಲಿ ಇಪ್ಪತ್ ದಿನ ಆದ್ಮೇಲೆ ಅಂತ. ಸೀರಿಯಸ್ ಆಗಿ ಕುತ್ಕೊಂಡು ಓಡಿಸ್ತಾವಳೆ, ಅದೇ ಭಯ ಮುಖದಲ್ಲಿ ನೋಡು.
ಇದಲ್ಲ ನನ್ಗೇನ್ ಯಾವತ್ತೂ ಇಲ್ಲ, ಅಷ್ಟೊಂದ್ ಟೆನ್ಷನ್ ಆಗಲ್ಲ.
ಹ್ಮ್ ಇಲ್ಲೇ ಸ್ಟಾಪಾ?
ರಿವರ್ಸ್
ಇಲ್ಲಿ ಕೋಟೆ ಹತ್ತು ಕಿಲೋಮೀಟ್ರಾ? ಇಲ್ಲಿ ಕ್ರಾಸ್ ಆಗೋದು.
ನೋಡಿ
ಕ್ರಾಸ್ ಕಾಸ್ತಾ ಇದೆ, ನಿಂತ್ಕೊಳ್ಬಿಟ್ಲು.
ರಿವರ್ಸ್ ಹೋಗಕ್ಕೆ
ಕ್ಲಚ್ ಬೇಕು, ಬೇಕು ಕ್ಲಚ್ ಬೇಕು.
ಒಬ್ಬೊಬ್ಬ ಸಖತ್ತಾಗಿರುತ್ತೆ. ಮಣ್ ರೋಡ್ಗೆ ಹೋಗಿ ಈಗ ರಿವರ್ಸ್ ಹೊಡಿತಾಳ. ತಡಿ ತಡಿ, ರಿವರ್ಸ್ ಹೊಡಿಯತ್ತ.
ಹ್ಞೂ,
ಹಾ, ಹಾಕೊಂಡ್ಲು ರಿವರ್ಸ್ಗೆ.
ಹಿಂದ್ಗಡೆ ಕಾಣಿಸುತ್ತೆ ಅವತ್ತು,
ಕೈ ಬೇರೆ ಮುದ್ರತಾ.
ಹಿಂದೆ ಕಾಣಿಸುತ್ತೆ.
ಕೈಯಿಂದ ಕಾಣ್ಬೇಕಲ್ಲ.
ಈಗ ನಾನ್ ಬಗ್ಬೇಕಾ?
ಹಾ.
ಏ ಇದಿಲ್ವಲ್ಲ
ತಗಳ, ನೀನ್ ಹಿಡೀದ, ಬಗ್ಬೇಕಂತ ನಾನು.
ಆ ಕಡೆ ಹೋಗಿ ಯೋಗಿ ಕಡೆ.
ಹ್ಮ್ ಯೋಗಿ ಕಡೆ ಹೋದ್ರ ಸಾಕ ಕಾಣಿಸ್ತಾ ಇದ್ದ?
ಹ್ಮ್ ಸಾಕು.
ನೋಡಿ,
ಹೊಡಿ ಹೊಡೀರಿ.
ಎಷ್ಟಾಯ್ತು? ನಿಮ್ಮ ಕಡೆ, ನಿಮ್ಮ ಕಡೆ, ನಿಮ್ಮ ಕಡೆ, ನಿಮ್ಮ ಕಡೆ, ನಿಮ್ಮ ಕಡೆ, ನಿಮ್ಮ ಕಡೆ, ಇನ್ನ ಹೊಡಿಬೇಕು, ಹೊಡಿ ಹೊಡಿ, ಇನ್ನು ಹೊಡಿ, ಇನ್ನು ಹೊಡಿ, ಇನ್ನು ಹೊಡಿ.
ಮಾಡಿಳು ಮಾಡಿಳು ರಿವರ್ಸ್.
ಗುಂಡೆ ಐತ್, ಗುಂಡೆ ಐತ್, ಗುಂಡೆ ಐತ್, ಗುಂಡೆ ಐತ್, ಗುಂಡೆ ಐತೆ,
ಸಾಕು.
ಗುಂಡೈತಿ ಗುಂಡಿ ಗುಂಡಿ.
ಗುಂಡೆ.
ಎಲ್ಲಿಂದ ಕಾಣಿಸ್ತಾ ಇಲ್ಲ ಅವ್ರಿಗೆ.
ಕಾಣಿಸ್ತಾ ಇಲ್ಲ,
ಅದು ಇವತ್ತು ಅದೇ ಹೇಳಿದ್ ಕಾಣುತ್ತ ಅಂತ.
ಕಾಣಿಸ್ತಾ ಇಲ್ಲ.
ಹಾಂ, ನ್ಯೂಟ್ಲ್ ಮಾಡ್ರಿ, ನ್ಯೂಟ್ಲ್ ಮಾಡಿ.
ಚೂರ್ ಮುಂದೆ ಹೋಗ್ತೀನಿ.
ಡ್ರೈವರ್ ಚೇಂಜ್. ಈ driving ಒಂದ್ಸತಿ ನೋಡೋಣ. ಇಳಿಯ ಹಿಂಗನ್ನೆ ಕೈ ಒಂದ್ಸತಿ ಹಿಂಗ್ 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 ಎಬ್ಬೆಟ್ ತಮ್ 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 ಸಮ್.
ಹ್ಞೂ ಹ್ಞೂ
ನಾನಾ
ಥಮ್ಸ್ ಅಪ್ ನೀನೇ ಹೀಗೆ
ಹ್ಞೂ ನಿನಗೆ ಮತ್ತೆ ಹೇಳ್ತಿರೋದು.
ಹಿಂಗ ಹಿಂಗ
ಏಯ್ ಎಬ್ಬೆಟ್ಟು.
ಹೀಗೆ.
ಓಕೆ,
ಹಾ ಹಂಗೆ
ನೀನ್ ಯಾಕೆ ಕೇಳ್ತಿದ್ಯ?
ಅಂತ ಅವಳೀಗ ಅಕ್ಕ ಹಂಗೆ ಹಿಂದಕ್ ಬಂತು.
ಸರಿ. ಅವ್ರು ಸ್ವಲ್ಪ ಕಾಲು ಉದ್ದವ ಅದಕ್ಕೆ.
ಹ್ಞೂ ಹಿಂದಕ್ ಬಂತು ಸೀಟ್.
ಓಕೆನಾ?
ನೀನ್ ಈ ಕಡೆ ಬರ್ಬೇಕಿತ್ತೇನ?
ಏ ಇನ್ನು
ಸಾಕಲ್ಲ, ಸರಿ ಆಯ್ತಾ?
ಗೀತಂಗೆ ಕಾರ್ ಉಂಡ್ಗಟ್ಕೊಂಡ್ ತಗೊಂಡೋಗೋದೇನೋ ಕಾಣಿಸ್ತತೆ. ಇನ್ ಮಾತಾಡಲ್ವಾ?
ಹ್ಮ್ ಇನ್ನ ಹರಿತಾ ಇರ್ತವೆ, ಸೆಕೆಂಡ್ ಇಯರ್
ಮಾತಿಲ್ಲ ಕತೆ ಇಲ್ಲ. ಸೆಕೆಂಡ್ ಇಯರಾ ಮಾತಾಡ್ ಇನ್ನ.
ಅಲ್ಲಿ ರಿವರ್ಸ್ ಅಲ್ಲಿ ಓಡಿಸ್ತೀನಿ ನಾಗನೀತು ಕೊಲ್ಲಿನ ಅಂಜನೇ ಅಲ್ಲಿ ಓಡಿಸ್ತೀನಿ ರಿವರ್ಸ್.
ಹ್ಮ್ ಇವಳು ಫುಲ್ ಸೀರಿಯಸ್ ಆಗ್ಬಿಡ್ತಾಳೆ.
ಸೀರಿಯಸ್.
ಮುಖಕ್ಕೂ ಕಾಣಲ್ಲ ಕಣಿ, ಹೆಂಗಾಳೆ ಅಂತ ನೋಡೋಣ ಅಂದ್ರೆ. ಹ್ಮ್ ಹೊಡಿಯವ.
ಅಲ್ಲೊಂದತ್ರ ಆಫ್ ಮಾಡಿದೆ.
ಹಾ ಯಾಕೆ?
ಅದೇ ಅಲ್ಲಿ ಹಂಸ ಹತ್ರ
ಡಬಲ್ ಅಪ್.
ಅಲ್ಲಿ ಡಬಲ್ ಅನ್ಸುತ್ತಲ್ಲ, ಕ್ಲಚ್
ಹ್ಮ್
ಕ್ಲಚ್ ಇಟ್ಕೊಂಡು ಆಫ್ ಕ್ಲಚ್ ಮಾಡ್ಬೇಕಾಗಿತ್ತು.
ಜಾಸ್ತಿ ಬಿಟ್ರೆ ಆಫ್ ಆಯ್ತು. ಕ್ಲಚ್ ಜಾಸ್ತಿ ಬಿಟ್ರು ಹಾ, ನೀವು ಫುಲ್ ಎತ್ತಿರಲ್ಲ ಕಾಲ, ಆಫ್ ಆಯ್ತು.
ಹಾ,
ಹೆಂಗನ್ನಿಸ್ತತೆ ಆಗ್ಲೇ ಹಿಂಗ್ ಇಡ್ಬೇಕಾಯ್ತು ಇವಳಿಗೆ.
ಹ್ಮ್ ನಾನು ಅವಾಗಲೇ ಕೇಳಿ ಕೊಡ್ಲಿ ಅಂತ
ಓ ಇವಳಿಗೆ ಇಡಿ ಅದೇ ಪಾಪ ಕೇಳಿರೋದು. ಇವನ್ ಮುಚ್ಕೊಂತ ನೀನ್ ಕಾಣ್ತೀಯ ಬಗ್ಗು. ಓ ಈಗೆಲ್ಲ ಎಷ್ಟ್ ಜನ ಮುಗ್ದವ್ರು ಇವತ್ತಿಗೆ?
ಈ ತರ ಒಂದು ಏಳು ನಿಮಿಷ ಆಗಿದೆ.
ಏಳೆಂಟು ಜನ ಆಗ್ಯಾವ್ರ?
ಈಗ ಹ್ಞೂ ಈಗ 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 ಮೂರು ಜನ ರೆಡಿ ಈಗ.
ಇನ್ನು ಇದ ಹಂಗಾರ್ ಮತ್ತೆ ಸ ಇನ್ನು ಹನ್ನೆರಡು ಜನ ಇದ್ದಾರ? ಅಲ್ಲ ನಾಲ್ಕ್ ಗಂಟೆ.
ಹ್ಞೂ, ಈಗ ಮೂರು ಜನ ಬರ್ತಾರೆ ಈಗ. ಅವ್ರು ಕರ್ಕೊಂಡು
ಹೌದಾ?
ಸಂಜೆ ಆರು ಗಂಟೆ ಒಳಗೆ
ಹೋಗ್ತೀನಿ ಆರು ಗಂಟೆ ತನಕ ಹೋಗ್ತಿರ್ತದೆ.
ಏಯ್ ಏಯ್
ಈಗ ಲೇಡೀಸ್ ಮೂರು ಜನ ಅವ್ರಿಗೆ ಮತ್ತೆ ಈಗ ಹೋಗ್ತೀನಿ ಈಗ ಮೂರು ಜನ ಅವ್ರೀಗ ಕರ್ಕೊಂಡು ಹೋಗ್ತೀನಿ.
ಹಾ ಮೂರ್ ಜನ ಕರ್ಕೊಂಡ್ ಬರ್ತೀರಾ? ಒಂದ್ಸಲ ಮೂರ್ ಜನ ಆದ್ರೆ ಆ, ಅದೇ
ನಾಲ್ಕು ನಾಲ್ಕು ಜನ ಬಂದು ಕರ್ಕೊಂಡು ಹೋಗ್ತೀನಿ. ಲಾಂಗ್
ಲಾಂಗ್.
ಲಾಂಗ್ ಲಾಂಗ್ ಹೋಗ್ತೀರಾ.
ಲಾಂಗ್ ಹೋಗ್ತಾ ಇರ್ತೀನಿ ನಂಗೆ.
ಒಟ್ನೆ ಟೋಟಲ್ ಒಟ್ನಾಗ ಇಪ್ಪತ್ ಕಿಲೋಮೀಟರ್ ಹೋಗಿ ಇಬ್ರು, ಇಪ್ಪತ್ ಕಿಲೋಮೀಟರ್ ಬರೋದಿಬ್ರು, ನಾಲ್ಕ್ ಜನ ಮುಗೀತಲ್ಲ ಹಂಗೆ.
ಹ್ಮ್ ಹಾ ಹಂಗೆ ಹಾ ಆ ಥರ
ಅಲ್ಲ ಯಾರು ಕಲ್ತಿಲ್ಲ ಅಂತ ಹೋಗಿಲ್ವಾ ಇಪ್ಪತ್ ದಿನಕ್ಕೆ?
ಕಲ್ತವ್ರು ಕಲ್ತಾರೆ.
ಅಲ್ಲ
ಅಂದ್ರೆ ಮನೆಗೆ ವೆಹಿಕಲ್ ಇರೋರು ಇಲ್ಲಿ ಕಲ್ತ್ಕೊಂಡು ಅಲ್ಲೂ ಸ್ವಲ್ಪ ಟಚ್ ಅಪ್ ಅಂತಾರಲ್ಲ, ರೂಢಿ ಆಗ್ಬಿಡುತ್ತೆ, ಬಂದ್ಬಿಡುತ್ತೆ.
ಹಾ ಹಾ ಮರಿತಾರೆ ಅದ್ಕೆ.
ಬಟ್ ವೆಹಿಕಲ್ ಇಲ್ದಾರೆ ಮಾಡ್ಬಿಡ್ತಾರೆ. ಹಾ
ಆಮೇಲೆ ಅಲ್ಲ ಒಂದೀಗ ಏಜ್ ಆಗಿರೋರು ನಿಮ್ ಹತ್ರ ಇಪ್ಪತ್ ದಿನ ಕಲ್ತ್ರು ಕೂಡ ಅಯ್ಯೋ ನಮಗ್ ಬರ್ಲಿಲ್ಲ ಅಂತ ಹೋಗಿರೋರು ಅವ್ರ ಅಂತ ಆಗಿಲ್ವಾ?
ಹಾ ಅಂದ್ರೆ ತೀರಾ ಏಜ್ ಆದ್ರೆ ಆಗಿಲ್ಲ, ಒಂದ್ ಸಿಕ್ಸ್ಟಿ ಮೇಲೆ ಆಗಿರ್ತಾರೆ ಮೇಷಗಳು.
ಹಾ
ರಿಟೈರ್ಡ್ ಆದ್ಮೇಲೆ ಬರ್ತಾರೆ, ವೆಹಿಕಲ್ ತಗೊಂಡು ಬರ್ತಾರೆ.
ಹಾ ಹಾ
ಅಂತವ್ರು ಆಗಿದ್ರೆ ಮಕ್ಳಿಗೆ ಸುಮ್ಮನೆ ಹೋಗ್ತಾರೆ ಅಷ್ಟೇ. ಬಟ್ ಇನ್ನ ಫಿಫ್ಟಿ ಅಬೋ ಈಚೆ ಇರೋರು ಕಲ್ತಾರೆ, ಆಲ್ಮೋಸ್ಟ್ ಕಲ್ತಿರ್ತಾರೆ.
ಹೌದಾ? ಹಾ ಈಗ ಇವ್ರು ಇಷ್ಟ್ ಕಲ್ತಿರ್ತಾರಲ್ಲ, ಈಗ ಓನಾಗ್ ಓಡಿಸ್ಬೋದು ಇವ್ರು.
ಹಾ, ಓಡಿಸ್ಬೋದು. ಅವ್ರಿಗೆ ಏನೇನು ಅಪ್ಲೈ ಮಾಡ್ತಾ ಇಲ್ಲ, ಅವ್ರು ಹೊಡ್ಕೊಂತವ್ರೆ.
ಹಾ
ಹಂಗಾಗಿ ಅವ್ರು ಸ್ವಲ್ಪ ವೆಹಿಕಲ್ ಧೈರ್ಯ ಮಾಡಿ ಹೊಡೆದ್ರು ಬರುತ್ತೆ. ಅದು ಸ್ಟಾಪ್ ಮಾಡಿ ಅಲ್ಲಿಗೆ ರಿವರ್ಸ್ ಹೊಡಿರಿ.
ಹಾ ಸ್ಟಾಪ್.
ಹಾಗೆ ಅದರಿಂದ ಸ್ಟಾಪ್ ಮಾಡಿ ಗಾಡಿ.
ಅಲ್ಲಿ ಜೆ ಸಿ ಬಿ ಐತಲ್ಲ, ಸ್ಟಾಪ್ ಮಾಡಿ ರಿವರ್ಸ್.
ನಿಲ್ಸಿ ನಿಲ್ಸಿ ಎಲ್ಲ ನಿಲ್ಸಿ ನಿಲ್ಸಿ ಹೋಗ್ರಿ. ಇನ್ನು ಹೋದ್ರೆ ಸ್ಟಾಪ್ ಮಾಡಿ ಈಗ ಬ್ರೇಕ್ ಹಾಕಿ.
ಹ್ಮ್ ಅದೇ ಅದೇ ಆರಾಮಾಗಿ ಕಲಿಬೋದು ಅಂತ ಹೇಳ್ತೀರಾ.
ಹಾ, ರಿವರ್ಸ್ ಹಾಕಾರೆ
ನೋಡಿದ್ರೆ ಭಯ ಆಗುತ್ತೆ.
ಇಲ್ಲಿಗೆ ಅಲ್ಲಿ ಆ ರೋಡಿಗೆ ರಿವರ್ಸ್ ಹೋಗ್ಲಿ.
ಹಾ
ಹೌದು, ಹ್ಮ್ ನಿಧಾನ ಲೈಟ್ ಇದು ನೋಡಿ ನೋಡಿ ಇದು
ಹ್ಮ್
ಹೋಗಿ.
ನಿಮ್ಗೆ ರಿವರ್ಸ್ ಹೊಡಿಯೋದು ಎಲ್ಲಾದ್ರೂ ಹೇಳ್ಕೊಟ್ರೆ ಹೆಂಗ್ ಮಾಡೋದು ಅಂತ. ಗಾಡಿ ಬಂದ್ರೆ ಹೆಂಗ್ ಮಾಡೋದು ಕಾಣಿಸ್ತಾ ಇದ್ದೇನೆ? ಮಾತಾಡು, ಮಾತಾಡಲ್ಲ. ಬ್ರೇಕ್ ಅದು. ಹಾ,
ಈಗ ಫಸ್ಟ್ ಮೂವ್ ಮಾಡ್ರಿ ಈಗ.
ಫಸ್ಟ್ ಗೇರು, ನಿಧಾನಕ್ಕೆ ಮೋ.
ನಿಧಾನ ಸ್ಲೋ ಮಾಡ್ಕೊಂಡ್ರಿ.
ಈ ಟೆನ್ಷನ್ ಅಲ್ಲಿ ಕಾರ್ ಕಲಿಬೇಕನ್ನಾಗಿತ್ತಮ್ಮ, ಮಾತಾಡ್ದಂಗ್ ಹೊಡಿತಾ ಇದೀಯ.
ಹ್ಮ್ ಕಲಿಬೇಕು.
ಕಲ್ತಾದ್ಮೇಲೆ ಮಾತಾಡು.
ಹ್ಮ್ ಈಗ ಅಲ್ಲಿ ಜಾಗ ಬಿಟ್ರೆ ಅವರು ಜೆ ಸಿ ಬಿ
ಓಡಿಸ್ತಾರೆ. ಹೋಗ್ತೀನಿ, ಆ ಕಡೆ ಜಾಗ ಐತೆ.
ನೋಡ್.
ಈ ಕಡೆ ಬರ್ರಿ.
ಆನಂದ್ ಮಾಡು.
ಇಲ್ಲ, ಬರಿ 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 ಬರುತ್ತೆ, ನನ್ನ ಕಡೆ ಬರ್ರಿ, ನನ್ನ ಕಡೆ ಬರ್ರಿ. ಈಗ ಆ ಕಡೆ ಬರ್ರಿ, ಆ ಕಡೆ ಆ ಕಡೆ ಮತ್ತೆ ಫುಲ್ ಆ ಕಡೆ ಕೊಡಿ. ಅದು ಫುಲ್ ಕೊಡಿ, ಹೊಡಿ ಪೂರ ಸೈಡ್ ಮಾಡ್ಕೊಳ್ಳಿ, ಸೈಡ್ ಮಾಡ್ಕೊಳ್ಳಿ.
ಹಾ, ಮಾಡಿಲ್ಲ, ನನ್ಗೆ ಮಾತಾಡಕ್ಕಾಗಿಲ್ಲ. ಜೆ ಸಿ ಬಿ ಬಿಡತಕ್ಕ ನನಗೆ ಮಾತ್ ಬರ್ಲಿಲ್ಲ.
ಓಡಿಸ್ತಾರೆ ಓಡಿಸ್ತಾರೆ, ಹಂಗೇನಿಲ್ಲ. ಏನ್ ಗೊತ್ತಾ, ಈಗ ಏನಾದ್ರು ವೆಹಿಕಲ್ ಸಡನ್ ಬಂದ್ರೆ ಗಾಬರಿ ಆಗಬಾರ್ದು.
ಹಾ,
ಅಲ್ಲಿ ಏನ್ ಅಪ್ಲೈ ಮಾಡ್ಕೊಂಬೋದು ಅದು ಅಪ್ಲೈ ಮಾಡ್ಕೊಂಡು ಓಡಿಸ್ತಾರೆ, ಬರುತ್ತೆ.
ಅದೇ ಗಾಬರಿ.
ಈಗ ಬ್ರೇಕ್ ಹೊಡೆದು ಎಕ್ಸರ್ ಕೊಟ್ಟರೆ ಬರಲ್ಲ ಬರುತ್ತೆ, ಅವೆಲ್ಲ ಗಾಬರಿ ಆಗಬಾರ್ದು.
ನಾನೊಂದ್ಸಲ ಎಕ್ಸೆಲ್ ಅಲ್ಲಿ ಹಂಗೆ ಮಾಡಿದ್ದೆ, ಬ್ರೇಕ್ ಹೊಡೆದು ಎಕ್ಸಲೇಟರ್ ಕೊಟ್ಟು ಸೌದೆ ಒಳಗೆ ಕೂರ್ಕೊಂಡಿದ್ದೆ.
ನಂಬಿದ್ರೆ ನಂಬಿದ್ರೆ ವಯಸ್ಸು ಇದಲ್ಲ.
ಹ್ಮ್, ಸೌದೆ ಒಳಗೆ ಹೋಗಿದ್ದೆ.
ಅದೇ ಅದೇ
ಅಂತೂ ಇಂತೂ ಒಟ್ನಲ್ಲಿ ಕಲ್ತ್ರಿ. ಇನ್ನು ಕಲ್ತ್ರಿ ಅಂದ್ರೆ ಒಂದ್ಸತಿ ಇವ್ರ ಜೊತೆಲಿ ಹೋಗಿ ಬಂದ್ಮೇಲೆ ಹೇಳ್ತೀವಿ
ಪರವಾಗಿಲ್ಲ, ಹೋಗ್ತಾ ಹೋಗ್ತಾರೆ ಬರೋ ಪ್ರಾಕ್ಟೀಸ್
ಎಲ್ಲಾದ್ರೂ ಹೋಗ್ ಬಂದ್ಮೇಲೆ.
ಅಲ್ಲ. ಅದೇ ಅದೇ ನಿಮ್ ಕಾರ್ ಬಿಟ್ಟು ಇವ್ರ ಜೊತೆ ಎಲ್ಲಿ ಹೋಗಿ ಬರ್ತೀವೋ ಅವತ್ತ ಹೇಳ್ತೀನಿ.
ಆಗುತ್ತೆ. ಹಾ, ಇಲ್ಲ, ಪ್ರಾಕ್ಟೀಸ್ ಮಾಡಿ ಬರುತ್ತೆ. ಸ್ವಲ್ಪ ಪ್ರಾಕ್ಟೀಸ್ ಮಾಡೋದು ಅವ್ರ ವೆಹಿಕಲ್ ಅಲ್ಲಿ.
ಅದೇ ಪ್ರಾಕ್ಟೀಸ್ ಮಾಡಕ್ಕೆ ಬೇಕು ಧೈರ್ಯ. ಅಲ್ಲೇ ಎಲ್ಲಾರ ಹಳ್ಳಿಗಳ ಕಡೆಲಿ ಓಡಾಡ್ಬೇಕು, ಸುಮ್ನೆ ತಾಂಡೋಗಿ ಯಾರನ್ನಾರ ಕರ್ಕೊಂಡು.
ಸರಿ
ಅದಕ್ಕೆ ನಾನ್ ಕಲಿಯಕ್ ಬೇಡ ಅಂತ ಇರೋದ್ ನಮ್ ಮನೇಲಿ. ಮನೇಲಿ ವೆಹಿಕಲ್ ಇಲ್ಲ, ವೆಹಿಕಲ್ ಇಲ್ದ್ಮೇಲೆ ಕಲ್ತ್ರು ಮರ್ತೋಗುತ್ತೆ ನೀವ್ ವೆಹಿಕಲ್ ತರೋದ್ರೊಳಗೆ. ಈಗ ಏನ್ ಮಾಡಕ್ ಕಲಿತೀಯ ಅಂತ. ನಾನ್ ಸ್ವಲ್ಪ ಗಾಬ್ರಿನೇ ನಾನ್ ಕಲ್ತ್ರೆ.
ಏನಿಲ್ಲ, ಬರುತ್ತೆ ಸುಮಾರು. ಎರಡು ಮೂರ್ ದಿನ.
ಅಲ್ಲ, ಸಮಾಧಾನ ಬರುತ್ತಾ, ಕಾರ್ ಹೊಡಿಯೋದ್ ಬರುತ್ತಾ ಹೇಳು?
ಎರಡು ಬರುತ್ತೆ.
ಎರಡು ಬರುತ್ತಾ? ಸ್ವಲ್ಪ ಭಯ ಇರುತ್ತಲ್ಲ, ಅದು ಹೋಗ್ಬೇಕಷ್ಟೇ.
ಒಂದು ಟೂ ಡೇಸ್ ಆಗತಕ್ಕ ಭಯ ಇದ್ದೇ ಇರುತ್ತೆ.
ಒಂದ್ ಎರಡು ದಿನ ಅಷ್ಟೇ.
ಟೂ ಡೇಸ್ ಆದ್ಮೇಲೆ ರೂಢಿ ಆಗುತ್ತೆ.
ನೀವ್ ಒಂದ್ ದಿನಕ್ಕೆ ಎಷ್ಟ್ ಜನನ driving ಕ್ಲಾಸಿಗೆ ಕರ್ಕೊಂಡ್ ಬಂದಿರ್ತೀರಾ ಅಣ್ಣ?
ಇವಾಗ ಇಪ್ಪತ್ತು ಜನ ಅವ್ರೀಗ
ಒಂದ್ ದಿನಕ್ಕೆ ಇಪ್ಪತ್ ಜನನು ಬರ್ತಾರ ಬೆಳಗಿಂದ
ಬರ್ತಾರೆ.
ಬೆಳಗ್ಗೆ ಹ್ಮ್
ಸಾಯಂಕಾಲದವರೆಗೂ?
ಸಂಜೆ ಆರು ಗಂಟೆ ತನಕ ಇರ್ತೀವಿ,
ಒಂಬತ್ತು ಗಂಟೆಯಿಂದ.
ಆ ಇರ್ತೀರಾ?
ಒಂಬತ್ತುವರೆಯಿಂದ ಆರು ಗಂಟೆ ತನಕ ಇರ್ತೀವಿ.
ದಿನಕ್ಕೆ ಇಪ್ಪತ್ ಜನ ಕಂಪಲ್ಸರಿ ತಿಂಗ್ಳು ಪೂರ್ತಿ ಇದಾರ?
ಹೌದು, ಇರ್ತಾರೆ.
ಹೌದಾ? ಆ
ನಿಟ್ಟೂರು ಇದು ಒಂದೇ ಡ್ರೈವಿಂಗ್ ಸ್ಕೂಲ್ ಇರೋದಲ್ವಾ, ಹಂಗಾಗಿ ಬರ್ತಾರೆ.
ಆ, ಒಂದೇ ನಿಟ್ಟೂರಲ್ಲಿ ಇರೋದು ಒಂದೇ driving ಸ್ಕೂಲ್ ಅಲ್ವಾ?
ಹಾ, ಹಂಗಾಗಿ ಸುತ್ತಮುತ್ತ ಹಳ್ಳಿಯವರೆಲ್ಲ ಕಲಿಯೋ ಇವಾಗ ಆಲ್ಮೋಸ್ಟ್ ವೆಹಿಕಲ್ ಎಲ್ಲ ಇರ್ತಾವಲ್ವಾ, ಎಲ್ಲ ಕಲಿತ ಆಲ್ಮೋಸ್ಟ್ ಲೇಡೀಸ್ ಹದಿಮೂರು ಜನ ಲೇಡೀಸ್ ಅವ್ರು ಇವಾಗ.
ಹಾ ಹಾ, ಇವಾಗ ಎಲ್ಲಾ ಹೆಣ್ಮಕ್ಳೇ ಕಲಿತಾವ್ರೆ ಅಂತೀರಾ?
ಹಾ, ಅವರೇ ಕಲಿತಿರೋದು ಅವರು.
ಹ್ಮ್ ಸರಿ.
ಹೆಣ್ಮಕ್ಳು ಅವ್ರ ಫ್ರೆಂಡ್ಸ್ ಜೊತೆ ಕಲ್ತ್ಬಿಡ್ತಾರಲ್ಲ,
ನೀವು ಗಂಡ್ ಮಕ್ಳು ಕಲೀರಿ ಅಂದ್ರೆ ಅವ್ರೇನ್ ಕಾರ್ಗಳು ಫ್ರೆಂಡ್ಸ್ಗಳ ಜೊತೆ ಕಲಿತಾರೆ.
ಕಲ್ತ್ಬಿಟ್ಟಿರ್ತಾರೆ. ಹಂಗಾಗಿ ಅವ್ರಿಗೆ ಅಷ್ಟೊಂದು ಎಲ್ಲ ರೇರು, ಯಾರು ತೀರಾ ಕಲಿಯಕ್ ಬರೋದು.
ಹಾ,
ಜಾಸ್ತಿ ಹೆಣ್ಮಕ್ಳೇ ಕಲಿಯಕ್ ಬರ್ತಿರೋದು ಈಗ.
ಹೆಣ್ಮಕ್ಳೇ ಕಲಿತಾ ಇರೋದು. ಹೆಣ್ಮಕ್ಳು ಕಲಿಬೇಕು ಎಲ್ಲದನ್ನು ಅಂತ.
ಸಾಕಂಗ ಸಾಕು ಮಾತು.
ಅದೇ ಹೇಳ್ತಾರೆ, ಆ ಥರ ಮಾಡಿ ಇದು ಸಮಾಧಾನ.
ಸಮಾಧಾನ ಒಟ್ಟಾಗೆ ಈಗ driving ಇವತ್ತಿನ ನೋಡಿದ್ರಲ್ಲ, ನಾನ್ ಕಲಿಬೇಕು ಅಂತ ಬಂದಿದ್ದೆ, ಕಲಿಯಕ್ ಆಗ್ಲಿಲ್ಲ.
ಹಾ.
ಅಂದ್ರೆ ನಮ್ಮ ಮನೆಯವ್ರು ಬೇಡ ವೆಹಿಕಲ್ ಇಲ್ದದ್ದ ಅಂದವ್ರೆ. ಇವ್ರಿಬ್ರು ಕಲಿತಾವ್ರೆ. ಇನ್ನೊಂದ್ ದಿವಸ ಇವ್ರ ಜೊತೆಲಿ ಯಾವ ನೋಡ್ ಅಂದ್ರೆ ಇವ್ರ ವೆಹಿಕಲ್ ಅಲ್ಲಿ ಹೋಗಿದ್ದಿಸ್ಲು ಕೂಡ ಶೇರ್ ಮಾಡ್ತೀನಿ ಹೆಂಗ್ ಹೊಡಿತಾರೆ ಅಂತವ. ಕಲೀಲಿ ಇಬ್ರಿಗೂ all the best, happy journey, happy driving. ನಿಧಾನವಾಗಿ ಹೋಗಿ ಬೇಗ ಎಲ್ಲ ರೂಲ್ಸ್ಗಳ್ನು ಅನುಸರಿಸ್ಕೊಂಡು ಅಂತ ಹೇಳ್ತಾ ಸದ್ಯಕ್ಕೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ನಮ್ ರೇಖಾ ಮೀನ್ ಮಾತಾಡಲ್ಲ, ಯಾಕಂತಂದ್ರೆ ಫುಲ್ driving ಅಲ್ಲಿ ಮಾ ಇದಾಗಳೆ.
ನಾನು ಏನ್ ಮಾತಾಡ್ತೀನಿ, ಏನ್ ನಿನ್ ವಿಡಿಯೋ ಅಂದಾಗ ಏನ್ ಮಾತಾಡ್ಬೇಕು ಗೊತ್ತಾಗಲ್ಲ.
ಇವಾಗೆಲ್ಲ ಹೆಣ್ಮಕ್ಳುಗಳೇ ಕಲಿತಾ ಇರೋದ್ರಿಂದ ನಮ್ ನಿಟ್ಟೂರಲ್ಲಿ ಇದೊಂದೇನಾ driving ಸ್ಕೂಲ್ ಇರೋದು?
ಹಾ, ಒಂದೇ ಒಂದೇ.
ಆ, ಒಟ್ಟಂಗೆ ಯಾರಾದ್ರೂ driving ಕಲಿಬೇಕು ಅಂದ್ರೆ ಆರಾಮಾಗಿ. ಯಾವ ಸರ್ ನಿಮ್ದು driving school?
Sneha Sneha motor driving school, motor driving school.
Sneha Sneha motor driving school, Gubbi taluk ನಿಟ್ಟೂರಲ್ಲಿ ಇರೋದು. ಇದೊಂದೇ driving ಸ್ಕೂಲು. ಆ ಕಲ್ತಕ್ಕಂತ ಟ್ರೈನರ್ ಅಂತೂ ಸುಮ್ ತುಂಬಾ ಸಮಾಧಾನವಾಗಿ driving ಕಲಿತಾರೆ. ಯಾರಾದ್ರೂ ಕಲಿಬೇಕು ಅಂತ ಇದ್ರೆ ಬೇಕಿದ್ರೆ ಕಮೆಂಟ್ ಮಾಡಿ, ನಾನು ಇವ್ರ ಕಾಂಟ್ಯಾಕ್ಟ್ ನಂಬರ್ನ ಕೊಡ್ತೀನಿ. ಆ ಯಾರಾದ್ರೂ ಆರಾಮಾಗಿ driving ಕಲಿಬಹುದು. ಸದ್ಯಕ್ಕೆ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್.
ನಾನು ಆಗಲೇ ವ್ಲಾಗ್ ಮುಗಿಸೋಣ ಅಂತ ಹೇಳಿ ಕಾರೊಳಗಡೆ ಎಂಡ್ ಕೂಡ ಮಾಡಿ ನಿಮಗೆ ಬಾಯ್ ಹೇಳಿದೆ. ಆದರೂ ಕೂಡ ಅಲ್ಲಿಂದ ನಾವು ಕಾರ್ driving ಮುಗಿಸ್ಕೊಂಡು ಆ ಸ್ಪಾಟಿಗೆ ಬರೋವಷ್ಟರಲ್ಲಿ ನಮ್ಮ ಚಿಕ್ಕಮ್ಮನ ಮಗಳು, ಅಂದರೆ ನಮ್ಮ ಅಮ್ಮನ ತಂಗಿನ ಮಗಳು, ಇವಳು ಕೊಂಡ್ಲಿ ಕ್ರಾಸ್ ಹತ್ರ ಕಾರೆಕುರ್ಚಿ ಅಲ್ಲಿಂದ driving ಸ್ಕೂಲಿಗೆ ಬಂದಿದ್ಲು. ರೇಖಾ ಹೇಳ್ತಿದ್ಲು ನಿನ್ನೆಯಿಂದ ಅವಳು ಕೂಡ ಬರ್ತಾ ಇದ್ದಾಳೆ ಅಂತ. ನಾವು ಬರೋದ್ರೊಳಗಡೆ ಅವಳು ಕೂಡ ಸಿಕ್ಕಿದ್ಲಲ್ಲ, ಅವಳು ಇನ್ನೂ ಒಂದೇ ದಿನ ಹೋಗಿರೋದು ಅಂತ ಹೇಳ್ತಾ ಇದ್ಲು. ಅವಳು ಭಯದಿಂದ ಕೂತ್ಕೊತಾ ಇದ್ಲು. ಈಗ ಅವಳು ಓಡಿಸ್ಕೊಂಡು ಹೊರಟ್ಲು. ಅವಳಿಗೆ ಬಾಯ್ ಹೇಳಿ ಬಂದ್ವಿ ಪಾನಿಪುರಿಗೆ. ಇವರು ಕಾರ್ driving ಬರೋದ್ರಿಂದ ಎಂದಾದರೂ ಬೇಜಾರಾದಾಗೆಲ್ಲ ಆಲ್ರೆಡಿ ಎರಡು ದಿನ ತಿಂದಿದ್ದೀವಿ ಅಂತ ಹೇಳ್ತಾಯಿದ್ರು. ನನ್ನ ಮಗ ಇದ್ನಲ್ಲ ಇವತ್ತು, ಅದಕ್ಕೋಸ್ಕರ ಅವನಿಗೂ ಕೂಡ ಪಾನಿಪುರಿ ಏನಾದರೂ ತಿಂತೀಯಾ ಅಂದರು. ಕೇಳ್ತಾನೆ ಬಿಡ್ತಾನ ನನ್ನ ಮಗ. ಅಲ್ಲಿ ಒಂದೊಂದು ಪ್ಲೇಟ್ ಪಾನಿಪುರಿನ ತಿಂದ್ವಿ. ಅಷ್ಟರಲ್ಲಿ ಟೈಮ್ ಕೂಡ ಸರಿಯಾಯಿತು, ಐದೂವರೆ ಅಂದರೆ ಕರೆಕ್ಟ್ ಪಾನಿಪುರಿ ತಿನ್ನೋ ಟೈಮ್ ಆಗಿತ್ತು. ಎಲ್ಲರೂ ಕೂಡ ಪಾನಿಪುರಿ ತಿನ್ಕೊಂಡು ಊರ ಕಡೆ ಬಂದ್ವಿ. ಇದಾಗಿತ್ತು ವ್ಲಾಗು. ಮುಂದೆ ಇವರು ಕರೆಕ್ಟಾಗಿ ಕಾರ್ driving ಕಲಿತಾಗ ಎಂದಾದರೂ ಇವ್ರ ಜೊತೆ ನಾನು ಜರ್ನಿ ಮಾಡಿದಾಗ ಅದನ್ನು ಕೂಡ ಶೇರ್ ಮಾಡ್ತೀನಿ. ಸದ್ಯಕ್ಕೆ ಕಲಿತಾ ಇದ್ದಾರೆ, ಇವ್ರಿಗೆ ಆಲ್ the best ಹೇಳಿ, ನೀವು ಕೂಡ ಹೇಳಿ. ಮತ್ತೊಂದು ಒಳ್ಳೆಯ ವ್ಲಾಗೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. Take care, bye.